ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ವಾಣಿ, ನಾನ್ ಬಳಗ. ನಮ್ಮ ಇಂಧನ ಇಲಾಖೆಯಲ್ಲಿ ಹಾದಿ ಬೀದಿಗಳಲ್ಲಿ ಸಹಜವಾಗಿ ಸಾರ್ವಜನಿಕರಿಗೆ ಕಣ್ಣಿಗೆ ಕಾಣಿಸುವಂತಹ ಕಂಬಗಳು, ಅಂದ್ರೆ ಏನು ತಂತಿ ಎಳಿಬೇಕಾದಂತ ಕಂಬಗಳು ಹಾದಿ ಬೀದಿಯಲ್ಲಿ ಕಂಡಪಟ್ಟೆ ಬಿಸಾಕಿರೋದು ಸಹಜವಾಗಿ ನಾವು ನೋಡಿರ್ತೀವಿ. ಸ್ಪೆಷಲಿ ನಿಮ್ಮ ವಾಣಿ ಇದನ್ನ ಅಬ್ಸರ್ವ್ ಮಾಡ್ತಾನೆ ಇರುತ್ತೆ. ಈ ರೀತಿ ಇರುವಂತ ಪರಿಸ್ಥಿತಿಯಲ್ಲಿ ಇವತ್ತು ಸ್ಟೋರ್ಗಳಲ್ಲಿ ಕಂಬಗಳು ಇಟ್ಟಾಡ್ತಾ ಇದೆ, ವೈರ್ಗಳು ಇಟ್ಟಾಡ್ತಾ ಇದೆ, ಬೇಕಾದಂತ ವಸ್ತುಗಳು ಸಹ ಇಟ್ಟಾಡ್ತಾ ಇದೆ. ಆದರೂ ಕೆಲವೊಂದಿಷ್ಟು ಅಧಿಕಾರಿಗಳಿಗೆ ಇವತ್ತಿನವರೆಗೂ ಅದರ ಪರಿಜ್ಞಾನವಿಲ್ಲದೆ ಕಂಬಗಳು ಮುರಿದು ಬೆಂಡಾಗಿ ಬಿದ್ದೋಗುವಂತ ಪರಿಸ್ಥಿತಿಯಲ್ಲಿ ಇದ್ರು ಇವತ್ತಿನವರೆಗೂ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಅದರ ಒಂದಿಷ್ಟು ಕಿಂಚಿಷ್ಟು ಅದರ ಮುಂದಿನ ಒಂದು ಕೆಟ್ಟ ಪರಿಣಾಮನ ಯೋಚಿಸದೇ ಇರುವಂತ ಅಧಿಕಾರಿಗಳು ಇವತ್ತು ನಮ್ಮ bescom ಇಲಾಖೆಯಲ್ಲಿ ಇದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿಯ ವರದಿ ಇವತ್ತು ಬಾಗ್ಲೂರು ಮುಖ್ಯ ರಸ್ತೆಯಲ್ಲಿ ಇದೀವಿ. ಈ ಬಾಗ್ಲೂರು ಮುಖ್ಯ ರಸ್ತೆ ಬಂದು VIDYANAGAR SUB DIVISION ಮತ್ತು ವಿದ್ಯಾನಗರ ಓ ಎಂಡ್ ಎಂ ವ್ಯಾಪ್ತಿಗೆ ಬರುತ್ತೆ. ಇಲ್ಲಿಯ ಕರುಣಾಕರ್ ಅನ್ನುವ ಎ ಇ ಸಾಹೇಬ್ರು ಏನ್ ಮಾಡ್ತಾ ಇದಾರೋ ಗೊತ್ತಿಲ್ಲ, ಒಂದ್ ಸ್ವಲ್ಪ ಜೂಮ್ ಆಗಿ ತೋರಿಸಿ ನೋಡಿ ಯಾವ ತರ ಕಂಬ ಮುರಿದೋಗಿದೆ ನೋಡಿ. ಕಂಬಿ ಕಾಣಿಸ್ತಾ ಇದೆ, ಸೀಳೋಗಿದೆ. ಇಲ್ಲಿ ತೋರಿಸಿ ನೋಡಿ ಯಾವ ತರ ಮುರಿದೋಗಿದೆ ಕಂಬ. ಈ ತರ ಮುರಿದು ಬೆಂಡಾಗಿ ನೋಡಿ, ಕಂಬದ ಎಕ್ಸಾಕ್ಟ್ ಆಗಿ ಮಧ್ಯಕ್ಕೆ ಆ ತರ ಸೀಳಿ ಯಾವ ತರ ಬೆಂಡಾಗಿದೆ, ಯು ಶೇಪ್ ಆಗ್ಬಿಟ್ಟಿದೆ ಏನು ಕಂಬ. ಇದು ಬಂದು ನಗರ ಮುಖ್ಯ ರಸ್ತೆಯ ರಜಾಕ್ ಮುಖ್ಯ ರಸ್ತೆ ಮತ್ತು ಇತ್ಲಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ K M C liquor mart ಎನ್ನುವ ಒಂದು ಅಂಗಡಿಯ ಎದುರುಗಡೆ ಈ ಕಂಬದ ಪರಿಸ್ಥಿತಿ. ಕೇವಲ ಇದೊಂದೇ ಕಂಬನ ಅಂದ್ರೆ ಮುಂದೆ ಇನ್ನೊಂದು ಕಂಬ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ, ಈ ಕಂಬ ಇದರ ಪಳೆಯುಳಿಕೆಗಳು ಕಾಣಿಸ್ತಾ ಇದೆ. ಮುಖ್ಯ ರಸ್ತೆಯಲ್ಲಿ ಓಡಾಡುವಂತಹ bescom ಅಧಿಕಾರಿಗಳಿಗೆ ಸಹಜವಾಗಿ ಕಣ್ಣಿಗೆ ಕಾಣಿಸ್ಬೋದು, ಕಣ್ಣಿಗೆ ಎರಚುವಂತ ಈ ಪರಿಸ್ಥಿತಿಯಲ್ಲಿದೆ. ಇದು ಸಹಜವಾಗಿ ಮುರಿದಿಲ್ಲ, ಯಾವುದೋ ಒಂದು ಆಕ್ಸಿಡೆಂಟ್ ಕೇಸಲ್ಲಿ ಮುರಿದಿರುತ್ತೆ. ಆ ಕಂಬನೂ ಅಷ್ಟೇ ಸಹಜವಾಗಿ ಮುರಿದಿಲ್ಲ, ಯಾವುದೋ ಒಂದು ಆಕ್ಸಿಡೆಂಟ್ ಅಲ್ಲಿ ಮುರಿದಿರುತ್ತೆ. ಆದರೂ ಇಲ್ಲಿಯ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಲೈನ್ಮನ್ಗಳಾಗಿರ್ಬೋದು, ಯಾರೊಬ್ಬರಿಗೂ ಇದು ಕಣ್ಣಿಗೆ ಕಾಣಿಸ್ ಕಾಣಿಸದೇ ಇರೋದು ನಿಜವಾಗ್ಲೂ ದೌರ್ಭಾಗ್ಯ ಅಂತ ಹೇಳ್ಬೋದು. VIDYANAGAR SUB DIVISION ಇದು ಎರಡನೇ ವರದಿ ಮಾಡ್ತಾ ಇದೀವಿ. ಇವತ್ತಿನವರೆಗೂ ಮಾಡಿದ ವರದಿಗೆ ಗಮನ ಕೊಡದೆ ಇರುವಂತ ವಿದ್ಯಾನಗರ ಎ ಡಬ್ಲ್ಯೂ ಆಗಿರ್ಬೋದು ಅಥವಾ ಇಲ್ಲಿಯ ಎ ಇ ಕರುಣಾಕರ್ ಆಗಿರ್ಬೋದು, ನಿಮಗೆ ಕಿಂಚಿಷ್ಟಾದರೂ ಇಲಾಖೆಯ ಮೇಲೆ ಅಭಿಮಾನ ಪ್ರೀತಿ ಇದ್ರೆ, ನೀವು ತಗೊಂತಿರೋಂಥ ಸಂಬಳಕ್ಕೆ ಮರ್ಯಾದೆ ಕೊಡುವಂತ ವ್ಯಕ್ತಿಗಳು ನೀವಾಗಿದ್ರೆ ಈ ಒಂದು ತೋರಿಸಿದಂತ ವರದಿ ಮೇಲೆ ಇಮ್ಮಿಡಿಯೇಟ್ ಆಗಿ ತಾವು ಮಾಡಬೇಕಾದಂತ ಕರ್ತವ್ಯನ ಮಾಡಿ. ಇಲ್ಲಾಂದ್ರೆ ನಿಮ್ಮಷ್ಟು ಬಂಡಗೆಟ್ಟ ಲಜ್ಜೆಗೆಟ್ಟ ಅಧಿಕಾರಿಗಳು ಇನ್ನೊಬ್ರು ಇರಲ್ಲ ಅಂತ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಂದು ತಪ್ಪುನ ಎಲ್ಲರೂ ಮಾಡ್ತಾರೆ, ಆದ್ರೆ ತಿದ್ದಿಕೊಳ್ಳುವಂತ ಮನಸ್ಥಿತಿ ಮನುಷ್ಯನಿಗಿರ್ಬೇಕು. ಆ ಮನುಷ್ಯರಾಗಿದ್ರೆ ನೀವು ಇದನ್ನ ಅತಿ ಕಮ್ಮಿ ಸಮಯದಲ್ಲೇ ಈ ಒಂದು ಸಮಸ್ಯೆನ ಬಗೆಹರಿಸ್ಕೊಡ್ತೀರಾ. ನಾಳೆ ದಿನ ಮಳೆಗಾಲ ಬಂತು, ಏನೇ ಬಿತ್ತು, ಒಂದು ಮರ ಬಿತ್ತು, ಕೊಂಬೆ ಬಿತ್ತು, ಅಥವಾ ಜೋರಾಗಿ ಗಾಳಿ ಬಂದು ಹೆಚ್ಚು ಕಡಿಮೆ ಆದ್ರೆ ಇಡೀ ಲೈನು ರೋಡ್ಗೆ ಅಪ್ಪಳಿಸುತ್ತೆ. ನಿಮಗೆ ಇದ್ರ ಮೇಲೆ ಗಮನ ಇರ್ಲಿ. ಈ ವರದಿ ನೋಡಿದ್ಮೇಲಾದ್ರೂ ಎಚ್ಚೆತ್ಕತ್ತೀರಾ ಅಂತ ಒಂದು ವಿಶ್ವಾಸದಿಂದ ಈ ವರದಿನ ಇಲ್ಲಿಗೆ ಮುಗಿಸ್ತಾ ಇದೀನಿ. ನಮಸ್ಕಾರ.